ಶೃಂಗೇರಿಯ ಕೆರೆಕಟ್ಟೆ ಸಮೀಪ ಕಾಡಾನೆ ದಾಳಿಯಿಂದ ಇಬ್ಬರು ಬಲಿಯಾಗಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಮಲೆನಾಡು ಭಾಗದಲ್ಲಿ ಕಾಡಾನೆ ಹಾವಳಿ ಹೆಚ್ಚಳವಾಗಿದ್ದು, ಮುಂಬರುವ ದಿನಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಶಾಶ್ವತ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಲಾಗುತ್ತೆ. ಹಾಗೇನೇ ಕಾಡಾನೆ ದಾಳಿಗೆ ಬಲಿಯಾದ ಇಬ್ಬರು ಕುಟುಂಬದ ನೋವಿನ ಜೊತೆಗೆ ನಾವು ಸದಾ ಇರುತ್ತೇವೆ, ಅವರ ಕುಟುಂಬದ ಕಷ್ಟಕ್ಕೆ ಸ್ಪಂದಿಸುತ್ತೇವೆ ಅಂತ ಹೇಳಿದ್ರು.
ಹರೀಶ್ ಮತ್ತು ಉಮೇಶ್ ಆನೆ ದಾಳಿಗೆ ತುತ್ತಾದ ಎರಡು ಕುಟುಂಬಕ್ಕೆ ಇವತ್ತು ನಾನು ಮತ್ತು ನಮ್ಮವರೆಲ್ಲ ಹೋಗಿ ಭೇಟಿ ಕೊಟ್ಟಿದ್ದೆವು. ಭಾವನಾತ್ಮಕ ಸಂಬಂಧ ಏನಂದರೆ ಅವರಿಬ್ಬರು ನಮ್ಮ ಕಾರ್ಯಕರ್ತರು. ಹಾಗಾಗಿ ಅವ್ರ ಜೊತೆಯಲ್ಲಿ, ಅವ್ರ ಮನೆಯವ್ರ ಜೊತೆ ಜೊತೆಯಲ್ಲಿ ಅವ್ರ ಮಕ್ಕಳ ಜೊತೆಯಲ್ಲಿ, ಹರೀಶ್ ಶೆಟ್ಟರ್ ತಾಯಿ ಜೊತೆಯಲ್ಲೆಲ್ಲ ಮಾತಾಡಿ ಬಂದೆ. ಅವ್ರ ಬೇಡಿಕೆ ಇರೋದು, ನಾವಿಲ್ಲಿಂದ ಸ್ಥಳಾಂತರ ಆಗ್ತೇವೆ, ನಮಗೆ ಪರಿಹಾರವನ್ನು ಸ್ವಲ್ಪ ಗರಿಷ್ಠ ಕೊಡಿ ಅಂತ ಹೇಳಿದರು. ಜಿಲ್ಲಾಧಿಕಾರಿಯವ್ರ ಜೊತೆ ಮಾತಾಡಿದಾಗ ಇವರಿಬ್ಬರೂ ಸೇರಿದಂತೆ ಪ್ರಥಮ ಪ್ರಾಶಸ್ತ್ಯದಲ್ಲಿ ಇವರಿಗೆ ಮತ್ತು ಇವರಿಬ್ಬರು ಸೇರಿದಂತೆ ಕೆಲವು ಒಂದು ಹದಿನಾರು ಹದಿನೇಳು ಜನರ ಪಟ್ಟಿ ಇದೆ, ಅದನ್ನು ಗಮನದಲ್ಲಿ ಇಟ್ಕೊಂಡು ನಾವು ಕೂಡಲೇ ಏನಾದರೂ ಮಾಡ್ತೇವೆ ಅಂತ ಹೇಳಿದ್ದಾರೆ. ನಾನೊಂದು ಎರಡು ಮೂರು ದಿವಸದಲ್ಲಿ ಜಿಲ್ಲಾಧಿಕಾರಿಯನ್ನು ಭೇಟಿ ಮಾಡಿ ಈ ಕಡತಗಳು ಸೇರಿದಂತೆ ಕೆರೆಕಟ್ಟೆ ಒಟ್ಟು ಸಮಸ್ಯೆಗಳೇನು ಮತ್ತು ಇಲ್ಲಿ ಯಾರ್ಯಾರು ಈ ಅರಣ್ಯ ಪ್ರದೇಶದಿಂದ ಹೊರಗೆ ಹೋಗಲಿಕ್ಕೆ ಸಿದ್ಧ ಇದ್ದಾರೆ ಅವರಿಗೆ ಪುನರ್ವಸತಿಯನ್ನು ಎಲ್ಲಿ ಮಾಡಬೇಕು ಅಂಥೇಳಿ. ಯಾಕಂದರೆ ಮೊದಲೊಂದು ಸರ್ತಿ ಪರಿಹಾರ ತಗೊಂಡು ಹೋದವರು ನಮಗೆ ಮನೆ ಕಟ್ಕೊಳ್ಳಿಕ್ಕಾಗಲಿಲ್ಲ, ನಂಗೆ ಜಾಗ ಕೊಡಲಿಲ್ಲ, ಇಂಥ ಬೇಡಿಕೆಗಳೆಲ್ಲ ಇರುತ್ತೆ. ಅದಕ್ಕೋಸ್ಕರ ಜಿಲ್ಲಾಧಿಕಾರಿಯವ್ರ ಜೊತೆಯಲ್ಲಿ ಮಾತಾಡ್ತೇವೆ, ರಾಜ್ಯ ಸರ್ಕಾರದ ಪ್ರತಿನಿಧಿ ಜೊತೆಯಲ್ಲೂ ಮಾತಾಡ್ತೇನೆ, ಅರಣ್ಯ ಇಲಾಖೆ ಅಧಿಕಾರಿ ಜೊತೆಯಲ್ಲೂ ಮಾತಾಡಿದ್ದೆ, ರಾಜ್ಯ ಮಟ್ಟದಲ್ಲೂ ಮಾತಾಡಿದ್ದೆ, ಕೇಂದ್ರದಲ್ಲೂ ಮಾತಾಡಿದ್ದೆ. ಯಾವುದಾದ್ರೂ ಒಂದು ರೂಪದಲ್ಲಿ ಇದಕ್ಕೊಂದು ಶಾಶ್ವತ ಪರಿಹಾರ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಒಟ್ಟು ಯೋಚನೆ. ಹಾಗಾಗಿ ಯಾವುದೇ ರಾಜಕಾರಣ ಆರೋಪ ಇನ್ನೊಂದು ಇಂಥದ್ದು ಯಾವುದೂ ಮಾಡದೆ ಈ ಸಂತ್ರಸ್ತರಿಗೆ ಸಹಾಯ ಮಾಡಲಿಕ್ಕೆ ನಾವು ಏನು ಮಾಡ್ಬೋದು ಅಂತ ಯೋಚನೆ ಮಾಡಿ ಮಾಡ್ತೇವೆ. ಸ್ವಾಭಾವಿಕವಾಗಿ ಇಂಥ ಘಟನೆಗಳು ನಡೆದಾಗ ರಾಜಕೀಯವಾಗಿ ವಿರೋಧಿಸುವವರು ಒಂದಷ್ಟು ಮಾತುಗಳನ್ನ ಆಡ್ತಾರೆ. ಅದೇ ಮಾತನ್ನು ನಾವು ಅವ್ರ ಮೇಲೂ ಹೇಳ್ಬೋದು, ಅದನ್ನು ನಾವು ಹೇಳೋದಿಲ್ಲ. ನಾವೇನು ಹೇಳಿದ್ದೇವೆ ಅಂದರೆ, ಈ ಆನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಾಶ್ವತದ ಪರಿಹಾರ ಮಾಡಲಿಕ್ಕೆ ಮತ್ತು ರೈಲ್ವೆ ಹಳಿಗಳ ಒಂದು ಬೇಲಿ ಮಾಡಿದ್ದಾರೆ ಬೇರೆ ರಾಮನಗರದಲ್ಲಿ, ಅಂಥ ರೀತಿಯಲ್ಲಿ ಮಾಡ್ಬೋದು ಅಂತ ಯೋಚನೆ ಮಾಡಿದ್ದೇವೆ. ಪ್ರಸ್ತಾವ ಒಂದು ಸರ್ತಿ ಹೋಗಿದೆ, ಅದಕ್ಕೆ ರಾಜ್ಯದಲ್ಲೇ ಮಾಡ್ತಾರಾ ಅಥವಾ ಕೇಂದ್ರಕ್ಕೆ ನಾವು ಹಣ ಬೇಕು ಅಂತ ರಾಜ್ಯದವರು ಬೇಡಿಕೆ ಇಟ್ಟಿದ್ದಾರೆ, ಇದನ್ನು ಕೂಡ ಪರಿಶೀಲನೆ ಮಾಡ್ತೇನೆ. ಜಿಲ್ಲಾಧಿಕಾರಿಯವ್ರ ಜೊತೆ ಮಾತಾಡಿ ನಾನು ಹೇಳಿದೆ, ನೀವು ಹೇಳಿದ್ದೀರಂತೆ ಕೇಂದ್ರ ಸರ್ಕಾರದಿಂದ ಹಣ ಪ್ರಸ್ತಾಪನೆ ಕಳಿಸಿದ್ದೀರಿ ಅಂತ ಹೇಳಿದಿರಂತೆ ಅಂತ ಹೇಳಿದೆ. ಅವರಿಲ್ಲ, ಹಾಗಲ್ಲ, ಕೇಂದ್ರ ಸರ್ಕಾರಕ್ಕೆ ನಾವು ಪ್ರಸ್ತಾಪನೆ ಜಿಲ್ಲೆಯಿಂದ ಕಳಿಸಿರ್ಲಿಲ್ಲ, ಅದು ನಮ್ಗೆ ನಮ್ಗೆ ಅಧಿಕಾರವೂ ಇಲ್ಲ, ಆದರೆ ಪ್ರಸ್ತಾಪ ಚರ್ಚೆಯಲ್ಲಿ ಬಂದಾಗ ಅದು ಬಂದಿರ್ಬೋದು, ನಾವು ಆಗ ಹೇಳಿಲ್ಲ ಅಂತ ಹೇಳಿದ್ದಾರೆ. ಏನೇ ಆದರೂ ಕೂಡ ರಾಜ್ಯದಿಂದ ಪ್ರಸ್ತಾಪ ಕೇಂದ್ರಕ್ಕೆ ಬಂದರೆ ಅಥವಾ ಬನ್ನಿ ಕಳಿಸಿ ಅಂತ ಹೇಳಿ ಹೇಳಿ ಆದರೂ ಕೂಡ ನಾವು ಕೇಂದ್ರ ಏನೇನು ಸಹಾಯ ಮಾಡಬೇಕು ಅದನ್ನೆಲ್ಲ ಮಾಡಬೇಕಾಗ್ತದೆ. ಇದು ರಾಜ್ಯ ಸರ್ಕಾರವ ಕೇಂದ್ರ ಸರ್ಕಾರವ ಯಾವ ಪಾರ್ಟಿ ಪಕ್ಷ ಅಲ್ಲ, ಇದು ಇದು ಮನುಷ್ಯರು ಬದುಕಲಿಕ್ಕೆ ಮೂಲಭೂತ ಸೌಕರ್ಯಗಳನ್ನು ಕೊಡಲಿಕ್ಕೆ ಸರ್ಕಾರಗಳು ಮಾಡಬೇಕಾದಂಥ, ಜನಪ್ರತಿನಿಧಿಗಳು ಮಾಡಬೇಕಾದಂಥ ಕೆಲಸ.
ಯಾರು ನನ್ನ ಬಗ್ಗೆ ಏನು ಹೇಳ್ತಾರೆ ನಂಗೆ ಗೊತ್ತಿಲ್ಲ, ನಾನು ಯಾರ ಬಗ್ಗೆ ಹೇಳೋದಿಲ್ಲ. ಆದರೆ ಇದಕ್ಕೆ ಪರಿಹಾರ ಮಾಡಲಿಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತೇನೆ.
ಸರ್, ಇಲ್ಲಿನ ಪುನರ್ವಸತಿ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಏನಾದ್ರು ಚರ್ಚೆಗಳಾಗಿದೆಯಾ?
ಆಗಿದೆ. ಒಂದು ಸರ್ತಿ ನಾನೇ ಇಲ್ಲಿಗೆ ನಾನು ಎಂ ಪಿ ಆದಾಗ ಒಂದು ಸರ್ತಿ ಬಂದಿದ್ದೆ ನಾನು ಕೆರೆಕಟ್ಟೆ ಗ್ರಾಮ ಪಂಚಾಯತಿಗೆ. ಆವಾಗ ಎಲ್ಲ ಅಧಿಕಾರಿಗಳನ್ನು ಕರೆದಿದ್ದೆ. ಕರೆದು ಮಾತಾಡಿದಾಗ ಅವರೆಲ್ಲರೂ ಕೂಡ ಈ ಪ್ರಸ್ತಾಪನೆಯನ್ನು ನಾವು ಕಳಿಸಿಕೊಡ್ತೇವೆ ರಾಜ್ಯ ಸರ್ಕಾರಕ್ಕೆ ಅಂತ ಹೇಳಿದ್ದಾರೆ. ಕಳಿಸಿರ್ಬೋದು, ಸ್ವಲ್ಪ ಅನುದಾನದ ಕೊರತೆ ಇರ್ಬೋದು, ಅದನ್ನು ಹೇಗೆ ನೀಗಿಸುವುದು ಅಂತ ಯೋಚನೆ ಮಾಡೋಣ. ನಾನು ಅರಣ್ಯ ಮಂತ್ರಿ ಜೊತೆಯಲ್ಲೂ ಮಾತಾಡ್ತೇನೆ, ಮುಖ್ಯಮಂತ್ರಿ ಜೊತೆಯಲ್ಲೂ ಮಾತಾಡ್ತೇನೆ. ಈ ಜನರಿಗೆ ಸಂಕಷ್ಟ ಬಂದಾಗ ನಾವು ಪಾರ್ಟಿ ಪಕ್ಷಗಳನ್ನೆಲ್ಲ ನೋಡಬಾರ್ದು ಅಂತ ನನ್ನ ಭಾವನೆ. ಏನೇ ಇದ್ರೂ ಅದು ಮಾತಾಡ್ತೇವೆ, ಅದನ್ನು ಸರಿಪಡಿಸ್ತೇವೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.